ನೋಡಿ, ಚಿಕನ್ ಪೆಪ್ಪರ್ ರೆಡಿಯಾಗಿದೆ. ಹೇಗಿದೆ? ಚೆನ್ನಾಗಾಗಿದೆ? ಟೇಸ್ಟಿಯಾಗಿದೆ?
ನೀವು ಕೂಡ ಒಂದ್ಸಲ ಟ್ರೈ ಮಾಡಿರಿ, ನಾವು ಕೂಡ ಟ್ರೈ ಮಾಡಿ, ನೀವು ಮಾಡಿ, ತುಂಬ ಟೇಸ್ಟಿ ಆಗಿದೆ.
ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಇವತ್ತು ನಾವೊಂದು ಹೊಸ ರೆಸಿಪಿ ಮಾಡುವ, ಚಿಕನ್ ಪೆಪ್ಪರ್. ತುಂಬ ಟೇಸ್ಟಿ ಸಹ ಉಂಟು, ತುಂಬ ಸುಲಭವಾಗಿ ಸಹ ಆಗ್ತದೆ. ನಿಮಗೆ ನೆಂಟರೆಲ್ಲ ಬಂದರೆ ತುಂಬ ಸುಲಭದಲ್ಲಿ ರಪಕ್ಕವಾಗಿ ಮಾಡಬಹುದು. ಅದನ್ನು ಹೇಗೆ ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ. ಅದಕ್ಕಿಂತ ಮೊದಲು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ.
1 ಕೆಜಿಯಷ್ಟುಂಟು ಕೋಳಿ. ಈಗ ನಾವು ಚಿಕನ್ ಪೆಪ್ಪರ್ ಮಾಡುವ. ನೋಡಿ, 1 ಕೆಜಿಯಷ್ಟು ಕೋಳಿ ಉಂಟು. ಇದನ್ನೀಗ ನಾವು ಕ್ಲೀನ್ ಮಾಡಿ ವಾಶ್ ಮಾಡಿ ತರುವ. ನೋಡಿ, ಈಗ ಚಿಕನ್ ಕ್ಲೀನ್ ಆಯ್ತು. ಈಗ ಕ್ಲೀನ್ ಮಾಡಿ ತಂದಿದ್ದೇನೆ. ಈಗ ಇದನ್ನು ನಾವು ಚಿಕನನ್ನು ಈಗ ಬೇಯಿಸುವ. ಅದಕ್ಕೆಲ್ಲ ಅದಕ್ಕೆ ಏನು ಬೇಕು ಸಾಮಾನೆಲ್ಲ ಹಾಕುವ. ಈಗ ನೋಡಿ,
ಈಗ ಅದಕ್ಕೆ ಬೇಕಾಗುವ ನಾವು ಇಂಗ್ರೀಡಿಯೆಂಟ್ಸ್ ಎಲ್ಲ ತಗೊಳ್ಳುವ. ಈಗ ಒಂದು ದೊಡ್ಡದಾಗಿ ಹೆಚ್ಚಿಟ್ಟಂತಹ ಈರುಳ್ಳಿ ಮತ್ತು ಶುಂಠಿ ಮತ್ತು ಬೆಳ್ಳುಳ್ಳಿ ಒಟ್ಟಿಗೆ ನಾನು ಕಟ್ ಮಾಡಿಟ್ಟಿದ್ದೇನೆ. ಮತ್ತು ಇದು ಜೀರಿಗೆ, ಕೊತ್ತಂಬರಿ ಮತ್ತು ಮೆಂತೆ, ಇದನ್ನೊಂದು 3 ಸ್ಪೂನ್ನಷ್ಟು ನಾನು, ಕೊತ್ತಂಬರಿ ಒಂದು 3 ಸ್ಪೂನ್ನಷ್ಟು ಮತ್ತು ಜೀರಿಗೆ ಮತ್ತು ಮೆಂತೆ ಒಂದೊಂದು ಸ್ಪೂನ್ನಷ್ಟು ಹಾಕಿ ಅದನ್ನು ನಾನು ಇದು ಮಿಕ್ಸಿಯಲ್ಲಿ ಪುಡಿ ಮಾಡಿಟ್ಟಿದ್ದೇನೆ. ಮತ್ತು 3 ಸ್ಪೂನ್ನಷ್ಟು ಪೆಪ್ಪರ್ ಹುಡಿ, ಅಂದರೆ ಕರಿಮೆಣಸಿನ ಹುಡಿ. ಅದು ನಾನು ಅದನ್ನು ಇಡಿಯಾಗಿತ್ತು, ಅದನ್ನು ನಾನು ಪುಡಿ ಪುಡಿ ಮಾಡಿ ಮಿಕ್ಸಿಯಲ್ಲಿ ಪುಡಿ ಮಾಡಿಟ್ಟಿದ್ದೇನೆ. ಈಗ ಸ್ವಲ್ಪ ಸ್ವಲ್ಪ ಕರಿಬೇವಿನ ಸೊಪ್ಪು ಮತ್ತು ಒಂದು 3 ಮೆಣಸು, ಅಂದರೆ ಖಾರಕ್ಕೆ ನಿಮಗೆ ಖಾರ ಎಷ್ಟು ಬೇಕು ಅಷ್ಟು ನೋಡಿ ಹಾಕಿಕೊಳ್ಳಿ, ಅಂದರೆ ನಾವು ಪೆಪ್ಪರ್ ಹುಡಿ ಹಾಕ್ತೇವಲ್ಲ ಅದಕ್ಕೋಸ್ಕರ. ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಚಿಕ್ಕದಾದೊಂದು ಹುಣಸೆಹಣ್ಣು, ಅದನ್ನು ನಾವು ಸ್ವಲ್ಪ ನೀರು ಹಾಕಿ ಮತ್ತು ನೀರು ಮಾಡಿ ಹಾಕುವ, ಇಲ್ಲಾಂದರೆ ನಾವು ಕಡಿಯುವಾಗ ಹಾಕುವುದಲ್ಲ, ಇದು ನಾವು ನೀರು ಮಾಡಿ ಹಾಕುವ. ಈಗ ನಾನು ಅದನ್ನು ಹಾಗೆ ಇಟ್ಟಿದ್ದೇನೆ. ಮತ್ತು ಒಂದು ದೊಡ್ಡದಾದ ಟೊಮೆಟೊ. ಈಗ ಎಲ್ಲವನ್ನು ನಾವು ಸೇರಿಸುವ. ಈಗ ನಾವು ಫಸ್ಟಿಗೆ ಕೋಳಿಯನ್ನು ಬೇಯಿಸಿಕೊಳ್ಳುವ.
ನೋಡಿ, ಈಗ ಒಂದು ಬಾಣಲೆ ಇಟ್ಟಿದ್ದೇನೆ. ಈಗ ನಾನು ಈ ಬಾಣಲೆಗೆ ಒಂದು 2-3 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ತೇನೆ. ನೋಡಿ, 3 ಸ್ಪೂನ್ನಷ್ಟು ಎಣ್ಣೆಯನ್ನು ಹಾಕ್ತೇನೆ. ಈಗ ಎಣ್ಣೆ ಕಾದಿದೆ. ಈಗ ಎಣ್ಣೆ ಕಾಯುವ ಕಾದಿದೆ. ಈಗ ಅದಕ್ಕೆ ನಾವು ಇದು ಬೇವಿನ ಸೊಪ್ಪನ್ನು ಹಾಕುವ. ನೋಡಿ, ಈಗ ಆಗಲೇ ತೋರಿಸಿದ ಹಾಗೆ ಒಂದು ದೊಡ್ಡ ಈರುಳ್ಳಿಯನ್ನು ಹಾಕಿದ್ದೇನೆ. ಈರುಳ್ಳಿ ಈಗ ಫ್ರೈ ಮಾಡುವ.
ಈಗ ಟೊಮೆಟೊವನ್ನು ಹಾಕ್ತಾ ಇದ್ದೇನೆ. ಟೊಮೆಟೊ ಈರುಳ್ಳಿ ಸ್ವಲ್ಪ ಸ್ವಲ್ಪ ಮೆದುವಾಗಲಿ. ಟೊಮೆಟೊ ಮತ್ತು ಈರುಳ್ಳಿ ಸ್ವಲ್ಪ ಮೆದುವಾಯಿತು. ಈಗ ಶುಂಠಿ ಬೆಳ್ಳುಳ್ಳಿ ಎರಡನ್ನು ಸಹ ಸೇರಿಸಿಕೊಳ್ಳುವ. ಈಗ ಕೊಚ್ಚಿಟ್ಟಂಥ ಒಂದು ಈರುಳ್ಳಿಯನ್ನು ಸಹ, ಇದು ಸಾರಿ, ಕಾಯಿ ಮೆಣಸನ್ನು ಸಹ ಹಾಕುವ. ನಾವು ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಹಾಕಿಕೊಳ್ಳಿ. ಅಂದರೆ ನಾವು ಪೆಪ್ಪರ್ ಹುಡಿಯನ್ನು ಹಾಕಿಕೊಂಟಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಮಾಡಿ. ನಿಮಗೆ ಖಾರ ಜಾಸ್ತಿ ಬೇಕಾದರೆ ಕಾಯಿ ಮೆಣಸನ್ನು ಜಾಸ್ತಿ ಸೇರಿಸಿ, ಇಲ್ಲದ್ರೆ ಒಂದು ಎರಡು ಸೇರಿಸ್ಬೋದು. ನಾನೀಗ ಒಂದು ಇಲ್ಲಿ ಎರಡು ಮಾತ್ರ ಸೇರಿಸ್ತೇನೆ. ನೋಡಿ, ಈಗ ಆಗಲೇ ನಾನು ತೋರಿಸಿದಾಗೆ ಇದು ಕ್ಲೀನ್ ಮಾಡಿ ವಾಶ್ ಮಾಡಿ ತಂದಿದ್ದೇನೆ. ಈಗ ಇದನ್ನು ನಾವು ಅದಕ್ಕೆ ಆ್ಯಡ್ ಮಾಡುವ ಚಿಕನನ್ನು. ಈಗ ಚಂದ ಮಾಡಿ ಮಿಕ್ಸ್ ಮಾಡುವ. ಎಲ್ಲವನ್ನು ಎಲ್ಲ ಮಿಕ್ಸ್ ಆಗಲಿ. ಮಿಕ್ಸ್ ಆದ ನಂತರ ಸ್ವಲ್ಪ ಬೇಯಬೇಕು. ಈಗ ನಾವು ಅದಕ್ಕೆ ಉಪ್ಪು ಮತ್ತು ಅರಶಿನವನ್ನು ಹಾಕುವ. ಹಾಕಿ ಮತ್ತೆ ನಾವೊಂದು 10 ನಿಮಿಷದಲ್ಲಿ ಬೇಯಿಸಲಿಕ್ಕೆ ಬಿಡುವ. ಒಂದು ದೊಡ್ಡ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಉಪ್ಪು ಹಾಕಿದ್ದೇನೆ, ಸಾಕು. ಮತ್ತು ಬೇಕಾದರೆ ನೋಡಿ ಹಾಕುವ. ಅಂದರೆ ಇದಕ್ಕೆ ನಾವೀಗ ಇದೆಲ್ಲ ಹಾಕುದಿಲ್ಲಲ್ಲ, ತೆಂಗಿನ ತುರಿ ಎಲ್ಲ ಹಾಕಿದ್ರೆ ಅದರಲ್ಲಿ ಜಾಸ್ತಿ ಆದರೂ ಎಳೀತದೆ. ಇದು ನಾವು ಒಂದು ಸ್ಪೂನ್ ಹಾಕುವ. ಈಗ ದೊಡ್ಡ ಒಂದು ಸ್ಪೂನಲ್ಲಿ ಅರಸಿನ ಹಾಕುವ. ಒಂದು ಕಾಲು ಸ್ಪೂನ್ ಅಷ್ಟು ಹಾಕ್ತೇನೆ, ಅಂದರೆ ಸ್ಮೆಲ್ ಬರಬಾರ್ದಲ್ಲ, ಅದಕ್ಕೋಸ್ಕರ. ಈಗ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ, ಚಂದ ಬರ್ತದೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ, ಅಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಆಗಲೇ ನಾನು ನಿಮಗೆ ಹಾಕಿದ ಮೊದಲ ವಿಡಿಯೋ ನಿಮಗೆ ಬಂದು ಬೀಳ್ತದೆ, ನೋಟಿಫಿಕೇಷನ್ ನಿಮಗೆ ಬರ್ತದೆ. ಅದಕ್ಕೋಸ್ಕರ ಯಾರೆಲ್ಲ ನನ್ನ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಮತ್ತು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಶೇರ್ ಮಾಡಲಿಕ್ಕೆ ಮರಿಬೇಡಿ.
ನೋಡಿ, ಈಗ ಇದೊಂದು 10 ನಿಮಿಷ ಬಿಡುವ. ಇದು 10 ನಿಮಿಷ ಬೇಯಲಿ. ನೋಡಿ, ಮಧ್ಯೆ ಮಧ್ಯದಲ್ಲಿ ಸ್ವಲ್ಪ ಕೈ ಆಡಿಸ್ತಾ ಇರಿ, ಯಾಕೆಂದರೆ ಇದು ತಲೆ ಹಿಡಿತದೆ, ಅದಕ್ಕೋಸ್ಕರ. ಅದರಲ್ಲಿ ನೀರು ಬಿಟ್ಟರೆ ಏನು ಅಂತ ಟೆನ್ಷನ್ ಇಲ್ಲ, ಕೆಲವು ನೀರು ಬಿಡುವುದಿಲ್ಲ, ಅದಕ್ಕೋಸ್ಕರ ಈಗ ನೀವು ಮಧ್ಯೆ ಮಧ್ಯದಲ್ಲಿ ಒಂದು ಸಲ ಎರಡು ಸಲ ಕೈ ಆಡಿಸ್ತಾ ಇರಬೇಕು, ಮತ್ತು ಅದು ಬೇಯ್ತದೆ ಬೇಗ. ನೋಡಿ, ಈಗ ಬೇಯ್ತಾ ಬಂತು ಚಿಕನ್. ಈಗ ನಾವು ಅದಕ್ಕೆ ಇದು ಹಾಕುವ, ಇದು ನಾವು ಆಗಲೇ ಹುಣಸೆ ಹಣ್ಣು ಇಟ್ಟಿದ್ದೇವಲ್ಲ, ಅದನ್ನೀಗ ಹಾಕುವ. ಹುಳಿಯನ್ನು ಹಾಕುವ. ಹುಳಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡುವ ಹೀಗೆ, ಅದು ಎಲ್ಲದಕ್ಕೂ ಹಿಡಿದುಕೊಳ್ಳಿ ಹುಳಿ. ಹುಳಿ ಹಾಕಿ ಆಯ್ತಲ್ಲ. ಈಗ ನೋಡಿ, ಇದು ಕೊತ್ತಂಬರಿ ಬೀಜ, ಜೀರಿಗೆ ಮತ್ತು ಮೆಂತೆ ಮೂರನ್ನು ಸೇರಿಸಿ ನಾನು ಹುಡಿ ಮಾಡಿಟ್ಟದ್ದು. ಇದು ಕೊತ್ತಂಬರಿ ಬೀಜ 3 ಸ್ಪೂನು ಮತ್ತು 2 ಒಂದೊಂದು ಸ್ಪೂನ್ ಹಾಕಿ ನಾನು ಮಿಕ್ಸ್ ಇದು ಹುಡಿ ಮಾಡಿದ್ದೇನೆ ಮಿಕ್ಸಲ್ಲಿ. ನೋಡಿ, ಇದನ್ನೀಗ ನಾವು ಇದಕ್ಕೆ ಆ್ಯಡ್ ಮಾಡುವ. ಇದು ಸ್ವಲ್ಪ ಇದಕ್ಕೆ ಎಳೆದುಕೊಳ್ಳಿ. ನೋಡಿ, ಉಪ್ಪು ಬೇಕಾದರೆ ಹಾಕಿಕೊಳ್ಳಿ. ಈಗ ಉಪ್ಪು ಬೇಕಾದರೆ ಹಾಕಿಕೊಳ್ಳಿ, ಉಪ್ಪು ಇದ್ದರೆ ನೋಡಿ ಹಾಕಿ, ಕಡಿಮೆ ಇದ್ದರೆ. ಈಗ ಪೆಪ್ಪರನ್ನು ಹಾಕುವ. ಈಗ ನಾನು ಒಂದು 3 ಸ್ಪೂನ್ನಷ್ಟು ಪೆಪ್ಪರ್ ಹಾಕಿದ್ದೇನೆ, ಕಡಿಮೆ ಆದರೆ ಪುನಃ 1 ಸ್ಪೂನ್ ಹಾಕ್ಕೊಳ್ಬೋದು. ನಿಮಗೆ ಖಾರಕ್ಕೆ ಅನುಗುಣವಾಗಿ, ಖಾರ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳಿದ್ರೆ ಪುನಃ ನಿಮಗೆ ಹಾಕಿಕೊಳ್ಬೋದು.
ನೋಡಿ, ಸುಲಭವಾಗಿ ಟೇಸ್ಟಿಯಾದ ಚಿಕನ್ ಪೆಪ್ಪರ್ ರೆಡಿ ಆಯಿತು. ನೋಡಿ, ನಾನೀಗ ಇಲ್ಲಿ ಸ್ವಲ್ಪ ಇದಕ್ಕೆ ನಾನು ಪೆಪ್ಪರನ್ನು ಆ್ಯಡ್ ಮಾಡ್ತೇನೆ. ನಾನೀಗ ಪುನಃ ಇದಕ್ಕೊಂದು ಸ್ಪೂನಷ್ಟು ಪೆಪ್ಪರನ್ನು ಹಾಕಿದ್ದೇನೆ. ಅಂದರೆ ಸ್ವಲ್ಪ ಖಾರ ಸ್ವಲ್ಪ ಕಡಿಮೆ ಉಂಟು. ಈಗ ಪೆಪ್ಪರನ್ನು ಆ್ಯಡ್ ಮಾಡಿದ್ದೇನೆ. ನೋಡಿ, ಈಗ ಖಾರಕ್ಕೆ ಬೇಕಾದಷ್ಟು ಖಾರ ಆಗಿದೆ. ಈಗ ಉಪ್ಪು ಕಡಿಮೆ ಇದ್ರೆ ಉಪ್ಪು ಹಾಕಿಕೊಳ್ಳಿ. ಈಗ ಕೊನೆಯದಾಗಿ ನಾವು ಪೆಪ್ಪರ್ ಇದು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡುವ. ಚಿಕನ್ ಪೆಪ್ಪರ್ ರೆಡಿ ಆಯಿತು. ತುಂಬ ಟೇಸ್ಟಿಯಾದ, ಸುಲಭವಾಗಿ ಮಾಡುವಂಥ, ಬೇಗನೆ ಮಾಡುವಂಥ ಚಿಕನ್ ಪೆಪ್ಪರ್. ನೀವು ಸಹ ಟ್ರೈ ಮಾಡಿ. ಚಿಕನ್ ಪೆಪ್ಪರ್ ರೆಡಿ ಆಯಿತು. ನೀವು ಸಹ ಟ್ರೈ ಮಾಡಿ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ಈಗ ಸರ್ ನೋಡಿ, ಈಗ ಟೇಸ್ಟ್ ಮಾಡಲಿಕ್ಕೆ ನನ್ನ ಮಗ ರೆಡಿಯಾಗಿದ್ದಾನೆ. ನೋಡಿ, ನನಗೀಗ ಟೇಸ್ಟ್ ಹೇಗಿದೆ? ಚೆನ್ನಾಗಾಗಿದೆ? ಟೇಸ್ಟಿಯಾಗಿದೆ?
ನೀವು ಕೂಡ ಒಂದ್ಸಲ ಟ್ರೈ ಮಾಡಿರಿ, ನಾ ಕೂಡ ಟ್ರೈ ಮಾಡಿ, ನೀವು ಮಾಡಿ, ತುಂಬ ಟೇಸ್ಟಿ ಆಗಿದೆ. ಸಬ್ಸ್ಕ್ರೈಬ್ ಆಗಿಲ್ಲ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ನೀವು ಟೇಸ್ಟ್ ಕೂಡ ನೋಡಿ, ತುಂಬ ಚೆಂದಾಗಿದೆ. ನೀವು ಒಂದು ಟ್ರೈ ಮಾಡಿ.
ಇಲ್ಲಿಗೆ ಈ ರೆಸಿಪಿಯನ್ನು ಎಂಡ್ ಮಾಡ್ತೇನೆ ಫ್ರೆಂಡ್ಸ್. ನೀವು ಇಷ್ಟ ಆದರೆ ಲೈಕ್ ಮಾಡಿ ಒಂದು, ಮತ್ತು ನಾವಿನ್ನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಭೇಟಿಯಾಗೋಣ. Okay, bye.